ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಿಖಿತಾ ಮೂರ್ತಿ, GarbhaGudi IVF ಸೆಂಟರಲ್ಲಿ fertility ಸ್ಪೆಷಲಿಸ್ಟ್. ಇವತ್ತಿನ ಈ ವಿಡಿಯೋ ಅಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಮಾತಾಡ್ತೀನಿ. ಸೊ ಈ ಕ್ಯಾನ್ಸರ್ ಆಲ್ಮೋಸ್ಟ್ ಇಂಡಿಯಾದು ಟಾಪ್ 3 ಕ್ಯಾನ್ಸರ್ಸಲ್ಲಿ ಕಂಡುಬರುತ್ತೆ. ಫಸ್ಟ್ ಬಂದ್ಬಿಟ್ಟು breast cancer most common, second ಬಂದ್ಬಿಟ್ಟು ಓರಲ್ ಕ್ಯಾನ್ಸರ್ ಅಂದರೆ ಬಾಯಿ, ತುಟಿ, ಗಂಟ್ಲು ಕ್ಯಾನ್ಸರು, ಥರ್ಡ್ ಬಂದ್ಬಿಟ್ಟು ಈ ಸರ್ವೈಕಲ್ ಕ್ಯಾನ್ಸರ್ನ ಜಾಸ್ತಿ ಕಂಡು ಬರ್ತಾ ಇದೆ ಇವಾಗ. ಸೊ ಈ ಸರ್ವೈಕಲ್ ಕ್ಯಾನ್ಸರ್ ಅಂದರೆ ಏನು? ಸೊ ಗರ್ಭಕೋಶ ಇದ್ದಲ್ಲಿ ಗರ್ಭಕೋಶದ ಬಾಯಿ ಏನಿರುತ್ತಲ್ಲ, ಆ ಬಾಯಿಗೆ ನಾವು ಸರ್ವಿಕ್ಸ್ ಅಂತ ಕರಿತೀವಿ. ಇದ್ರ ಕೆಳಗಡೆ ಇರೋದು ಬರ್ತ್ ಕೆನಾಲ್ ಅಥವಾ ವೆಜೈನಾ. ಸೊ ಈ ಸರ್ವಿಕ್ಸ್ ಗರ್ಭಕೋಶ ಬಾಯಲ್ಲಿ ಕಂಡುಬರೋ ಕ್ಯಾನ್ಸರ್ನ ಸರ್ವೈಕಲ್ ಕ್ಯಾನ್ಸರ್ ಅಂತ ಕರಿತೀವಿ. ಸೊ ಕ್ಯಾನ್ಸರ್ ಅಂದರೆ ಏನು? ಬೇಸಿಕಲಿ ನಮ್ಮ ಹ್ಯೂಮನ್ ಬಾಡಿ ಒಳಗಡೆ ಎಷ್ಟೊಂದು ಸೆಲ್ಸ್ ಇರುತ್ತೆ. ಈ ಸೆಲ್ಸು ಡೆವಲಪ್ ಆಗ್ತಾ ಇರುತ್ತೆ, ಬೇಗ ಬೇಗ ಡಿವೈಡ್ ಆಗ್ತಾ ಇರುತ್ತೆ. ಈ ಡಿವಿಷನಲ್ಲಿ ಏನಾದರೂ ಪ್ರಾಬ್ಲಮ್ ಬಂತು, ಅಬ್ನಾರ್ಮಲ್ ಆಗಿತ್ತು, ತುಂಬ ಔಟ್ ಆಫ್ ಕಂಟ್ರೋಲ್ ಗ್ರೋತ್ ಆಗ್ತಾ ಇದ್ರೆ ಇದನ್ನು ನಾವು ಕ್ಯಾನ್ಸರ್ ಅಂತ ಕರಿತೀವಿ. ಸೊ ಸರ್ವೈಕಲ್ ಕ್ಯಾನ್ಸರ್ ಯಾಕೆ ಇಷ್ಟು ಮಾತಾಡ್ತಾ ಇದ್ದೀವಿ ಇವಾಗ ಅಂದರೆ, ಒಂದು ಬಂದ್ಬಿಟ್ಟು ಪೂನಮ್ ಪಾಂಡೆ ಅಂತ ನೀವು ಕೇಳಿರ್ಬೋದು, ಒಂದು ಆ್ಯಕ್ಟ್ರೆಸ್, ಮಾಡೆಲು. ಅವರು ಇತ್ತೀಚೆಗೆ ಅವರ ಡೆತ್ತನ್ನೇ ಫೇಕ್ ಮಾಡಿದ್ದಾರೆ. ಈ ಫೇಕ್ ಮಾಡಿದ ಕಾರಣ ಏನು, ಉದ್ದೇಶ ಏನು ಅಂದರೆ ಆದಷ್ಟು ಜನಕ್ಕೆ ಗೊತ್ತಾಗಲಿ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಅಂತ. ಎರಡನೇದು ಬಂದ್ಬಿಟ್ಟು ನಮ್ಮ ಯೂನಿಯನ್ ಬಜೆಟಲ್ಲಿ ರೀಸೆಂಟಾಗಿ ಅನೌನ್ಸ್ ಮಾಡಿದ್ದಾರೆ that from 9ರಿಂದ 14 ವಯಸ್ಸು ಒಳಗಡೆ ಇರೋ ಹೆಣ್ಮಕ್ಳು ಅಂದರೆ ಚಿಕ್ಕ ಹುಡುಗಿರಿಗೆ ಈ ಸರ್ವೈಕಲ್ ವ್ಯಾಕ್ಸಿನ್ ಅಂತ ಏನಿದೆ, HPV ವ್ಯಾಕ್ಸಿನನ್ನು ಆದಷ್ಟು ಈ ಅವೇರ್ನೆಸ್ನ ಇನ್ಕ್ರೀಸ್ ಮಾಡಿ ಕೊಡಬೇಕು ಅಂತ ಹೇಳಿದ್ದಾರೆ. ಸೊ ಫೆಬ್ರವರಿ 4 ಕೂಡ ವರ್ಲ್ಡ್ ಕ್ಯಾನ್ಸರ್ ಡೇ ಸೆಲೆಬ್ರೇಟ್ ಮಾಡಬೇಕಾದ್ರೆ ಈ ಸರ್ವೈಕಲ್ ಕ್ಯಾನ್ಸರ್ ಮೇಲೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಸೊ ಈ ಕ್ಯಾನ್ಸರ್ ಯಾವ ಥರ ಅಂದರೆ, ಅದು ಗರ್ಭಕೋಶ ಬಾಯಲ್ಲಿ ಸ್ಟಾರ್ಟ್ ಆಗಿ ಅದ್ರ ಪಕ್ಕ ಇರೋ ಆರ್ಗನ್ಸ್ಗೂ ಅದು ಸ್ಪ್ರೆಡ್ ಆಗ್ಬೋದು. ಸೊ ಇದ್ರ ಮೇನ್ ರಿಸ್ಕ್ ಫ್ಯಾಕ್ಟರ್ ಬಂದ್ಬಿಟ್ಟು HPV ಅಂದರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್. ಸೊ ಈ ವೈರಸ್ಸಿಂದ ಸಾಕಷ್ಟು ಸರ್ವೈಕಲ್ ಕ್ಯಾನ್ಸರ್ ಕೇಸಸ್ಸು ಜಾಸ್ತಿ ಆಗುತ್ತೆ. ಈ HPV ಅನ್ನೋದು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟ್ರೈನ್ಸ್ ಬರುತ್ತೆ. ಅದರಲ್ಲಿ ಕೆಲವೊಂದು ಸೈಲೆಂಟಾಗಿ ಏನೂ ಪ್ರಾಬ್ಲಮ್ ಕಾಸ್ ಮಾಡಲ್ಲ, ಒಂದಿಷ್ಟು ಜೆನೈಟಲ್ ವಾರ್ಡ್ಸ್ ಅಂತ ಪ್ರಾಬ್ಲಮ್ ಕಂಡು ಬರುತ್ತೆ. ಥರ್ಡ್ ಬಂದ್ಬಿಟ್ಟು ಸರ್ವೈಕಲ್ ಕ್ಯಾನ್ಸರ್. ಈಗ ಯಾರಿಗೆಲ್ಲ ಕ್ಯಾನ್ಸರ್ ಆಗುತ್ತೆ ಅಂದರೆ ಸಾಕಷ್ಟು ಜನಕ್ಕೆ ಈ HPV infection ಇರ್ಬೋದು, ಬಟ್ ಅದರಿಂದ ಆ ಬಾಡಿ ಅದನ್ನು ಫೈಟ್ ಮಾಡುತ್ತೆ. ಕೆಲವಷ್ಟು ಸ್ಮಾಲ್ ಪರ್ಸೆಂಟೇಜಲ್ಲಿ ಏನಾಗುತ್ತೆ, ಬಾಡಿ ಇದನ್ನು ಫೈಟ್ ಮಾಡೋದಕ್ಕೆ ಆಗೋದಿಲ್ಲ. ಸಾಕಷ್ಟು ವರ್ಷ ಈ ಇನ್ಫೆಕ್ಷನ್ ಇರುತ್ತೆ ಬಾಡಿಯಲ್ಲಿ, ಅದು ಈ ಸೆಲ್ಸಲ್ಲಿ ಚೇಂಜ್ ಮಾಡಿಬಿಟ್ಟು ಅದನ್ನು ಕ್ಯಾನ್ಸರ್ ಆಗಿ ಇನ್ಕ್ರೀಸ್ ಮಾಡುತ್ತೆ. ಸೊ ಈ ಟೈಮಲ್ಲಿ ಏನಾಗುತ್ತೆ, ಅಕಸ್ಮಾತ್ HIV ಅಥವಾ ಏಡ್ಸ್ ಇನ್ಫೆಕ್ಷನ್ ಜೊತೆಗಿತ್ತು ಅಥವಾ ಹೆಣ್ಮಕ್ಳು ಸ್ಮೋಕಿಂಗ್ ಮಾಡ್ತಾ ಇದ್ರೆ ಈ ಸರ್ವೈಕಲ್ ಕ್ಯಾನ್ಸರ್ ಆಗ ರಿಸ್ಕ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಯೂಶಲಿ ಇದು ಕಂಡುಬರೋದು 30 ವಯಸ್ಸು ಆದ ನಂತರ. ಸೊ ಇದರಲ್ಲಿ ಏನು ಸಿಂಪ್ಟಮ್ಸ್ ಇರುತ್ತೆ ಅಂದರೆ, ಒಂದು ಬಂದ್ಬಿಟ್ಟು ಅರ್ಲಿ ಸ್ಟೇಜಲ್ಲಿ ಇದು ಯೂಶ್ವಲಿ ಏನು ಸಿಂಪ್ಟಮ್ಸ್ ಕಂಡು ಬರಲ್ಲ.
ಸೆಕೆಂಡ್ ಏನಂದರೆ, ಅಡ್ವಾನ್ಸ್ ಸ್ಟೇಜಲ್ಲಿ ಮಾತ್ರ ಸರ್ವಿಕ್ಸಿಂದ, ಅಂದರೆ ಈ ಭಾಗದಿಂದ ಅಬ್ನಾರ್ಮಲ್ ಆಗಿ ನಮಗೆ ಡಿಸ್ಚಾರ್ಜ್ ಕಾಣಿಸೋದು, ಬಿಳಿ ಬಟ್ಟೆ ಕಾಣಿಸೋದು ಅಥವಾ ಬ್ಲೀಡಿಂಗ್ ಕಾಣಿಸೋದು, ಬಿಟ್ವೀನ್ ಪೀರಿಯಡ್ಸ್ ಮಧ್ಯದಲ್ಲಿ ಯಾವಾಗಾದರೂ ಬ್ಲೀಡಿಂಗ್ ಕಾಣಿಸೋದು. ಮೂರನೇದು ಬಂದ್ಬಿಟ್ಟು ಹೊಟ್ಟೆ ನೋವು ಬರೋದು ಅಥವಾ ಸೆಕ್ಸ್ ಮಾಡಿದ ನಂತರ ಬ್ಲೀಡಿಂಗ್ ಆಗೋದು. ಇವೆಲ್ಲ common causes, common symptoms of cervical cancer. So usually ಏನು ಅಂದರೆ, 2 ಕೇಸಸ್ 100ಕ್ಕೆ 1ರಿಂದ 2 ಜನಕ್ಕೆ ಏನಾಗುತ್ತೆ, ಇದು ಪ್ರಾಪರ್ ಆಗಿ ಬೇಗನೆ ಡಿಟೆಕ್ಟ್ ಆಗಿಲ್ಲ, ಪ್ರಾಪರ್ ಟ್ರೀಟ್ಮೆಂಟ್ ತೊಗೊಂಡಿಲ್ಲ, ಇದು ಅಂದರೆ ಸಾವು ಕೂಡ ಆಗುತ್ತೆ. Because ಈ ಕ್ಯಾನ್ಸರ್ ಅನ್ನೋದು ಪಕ್ಕ ಆರ್ಗನ್ಸಿಗೆಲ್ಲ ಡೆವಲಪ್ ಆಗಿ ಲಂಗ್ಸಿಗೆ, ಲಿವರಿಗೆ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಟ್ಟು ಡೆತ್ ಕೂಡ ಆಗ್ಬೋದು. ಸೊ ಇದನ್ನು ಹೇಗಪ್ಪ ಪ್ರಿವೆಂಟ್ ಮಾಡೋದು ಅಂದರೆ ಮೇನ್ 2 ಥಿಂಗ್ಸ್ ಇದೆ. ಒಂದು ಬಂದ್ಬಿಟ್ಟು ಈ HPV vaccine. ಈಗ ಹೇಗೆ ನಾವು TBಗೆ ವ್ಯಾಕ್ಸಿನ್, ಕೊರೋನಾಗೆ ವ್ಯಾಕ್ಸಿನ್ ಎಲ್ಲ ತೊಗೊತೀವೋ ಹಾಗೆ ಈ ವ್ಯಾಕ್ಸಿನ್ ಕೂಡ HPV ಇನ್ಫೆಕ್ಷನ್ನ 98% ತನಕ ಅದು ಪ್ರೊಟೆಕ್ಟ್ ಮಾಡುತ್ತೆ. ಸೊ ಈ vaccine usually sexual activity start ಮಾಡೋಕ್ಕಿಂತ ಮುಂಚೆನೇ, ಅಂದರೆ usually 9 to 14 years of age ಒಳಗಡೆ ಅದು ಸ್ಟಾರ್ಟ್ ಮಾಡಿಕೊಂಡ್ರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸೊ ಹೆಣ್ಮಕ್ಳಿಗೆ ಹಾಗೂ ಗಂಡು ಮಕ್ಕಳಿಗೆ, ಯಾಕಂದರೆ ಗಂಡು ಮಕ್ಕಳಲ್ಲೂ ಕೂಡ ಈ HPV ಇನ್ಫೆಕ್ಷನ್ನಿಂದ ಓರಲ್ ಕ್ಯಾನ್ಸರ್ ಆಗಲಿ ಅಥವಾ ಪೀನೈಲ್ ಕ್ಯಾನ್ಸರ್, ಏನಸ್ ಕ್ಯಾನ್ಸರ್, ಸಾಕಷ್ಟು ಕ್ಯಾನ್ಸರ್ಸು ಕಂಡುಬರುತ್ತೆ. ಸೊ ಇದರಿಂದ ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೂ 9 to 14 years of age ಇದ್ದಾಗ 2 ಡೋಸ್ ಇದು ವ್ಯಾಕ್ಸಿನ್ ತೊಗೊಳ್ಳೋದು ತುಂಬಾ ಇಂಪಾರ್ಟೆಂಟು. 14 ಅಥವಾ 15 ಇಯರ್ಸ್ ಆದಮೇಲೆ 3 ಡೋಸ್ ಇದು ತೊಗೊಳ್ಳೋದು ತುಂಬಾ ಇಂಪಾರ್ಟೆಂಟು, ವ್ಯಾಕ್ಸಿನ್ ತೊಗೊಳ್ಳೋದು. ಏನಪ್ಪ ನಿಮ್ಮದು ಆಗಲೇ ಸೆಕ್ಷುವಲ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಈ ವ್ಯಾಕ್ಸಿನ್ ತೊಗೊಳ್ಳೋದ್ರಿಂದ ಕೂಡ ಏನೂ ಕೂಡ ಹಾರ್ಮ್ ಇರಲ್ಲ, ಬಟ್ ಡೆಫಿನೆಟ್ಲಿ ಪ್ರೊಟೆಕ್ಷನ್ ಇದ್ದೇ ಇರುತ್ತೆ. ಸೊ ಇನ್ನೊಂದು ಬಂದ್ಬಿಟ್ಟು ಏನು ಅಂದರೆ ಪ್ಯಾಪ್ಸ್ಮಿಯರ್ ಟೆಸ್ಟಿಂಗ್. ಸೊ ಈ ಪ್ಯಾಪ್ಸ್ಮಿಯರ್ ಟೆಸ್ಟಿಂಗ್ ಯಾರೆಲ್ಲ ಮಾಡಿಸ್ಕೋಬೇಕು ಅಂದರೆ 21 ವಯಸ್ಸು ಆದಮೇಲೆ ಹೆಣ್ಮಕ್ಳು ಎವ್ರಿ 3 ಇಯರ್ಸ್ ಈ ಟೆಸ್ಟಿಂಗ್ ಮಾಡಿಸ್ಕೊಂಡ್ರೆ, ಈ ಟೆಸ್ಟಿಂಗಲ್ಲಿ ಏನು ಮಾಡ್ತೀವಿ ಅಂದರೆ ಒಂದು ಸ್ಮಾಲ್ ಟ್ಯೂಬ್ ನಂತರ ಈ ಸರ್ವಿಕ್ಸ್ ಹತ್ರ ಇರೋ ಸೆಲ್ಸನ್ನು ಸ್ಕ್ರೇಪ್ ಮಾಡ್ತೀವಿ. ಸ್ಕ್ರೇಪ್ ಮಾಡಿಬಿಟ್ಟು ಒಂದು ಸ್ಲೈಡಿಗೆ ಹಾಕಿ ಅದನ್ನು ಸ್ಟೇನ್ ಮಾಡಿ ಮೈಕ್ರೋಸ್ಕೋಪ್ ಕೆಳಗಡೆ ನೋಡಿದಾಗ ಯಾವ ಎಲ್ಲ ಸೆಲ್ಸು ಅಬ್ನಾರ್ಮಲ್ ಆಗಿರುತ್ತೆ ಅಂತ ನಮಗೆ ಗೊತ್ತಾಗುತ್ತೆ, ಅಥವಾ ನಾರ್ಮಲ್ ಆಗಿದೆಯಾ ಅಂತ ಗೊತ್ತಾಗುತ್ತೆ. ಅಬ್ನಾರ್ಮಲ್ ಆಗಿದ್ದಾಗ ಅದು ಮುಂಚೆ ಪ್ರೀ ಕ್ಯಾನ್ಸರಸ್ ಸ್ಟೇಜಲ್ಲಿ ಇದೆಯಾ, ಕ್ಯಾನ್ಸರಸ್ ಸ್ಟೇಜಲ್ಲಿ ಇದೆಯಾ ಅಂತ ಕೂಡ ಗೊತ್ತಾಗುತ್ತೆ. ಸೊ ಇದು ಅಕಸ್ಮಾತ್ ನೆಗೆಟಿವ್ ಬಂದರೆ ಎವ್ರಿ 3 ಇಯರ್ಸ್ 65 ಇಯರ್ಸ್ ತನಕನೂ ಇದನ್ನು ಟೆಸ್ಟಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಈ ಥರ ಇದ್ದಾಗ ಕ್ಯಾನ್ಸರ್ ಏನಾದರೂ ಇತ್ತು ಅಂದರೆ ನಾವು ಬೇಗನೆ ಡಿಟೆಕ್ಟ್ ಮಾಡ್ಕೋಬೋದು, ಹಾಗೆ ಅದಕ್ಕೆ ಬೇಗನೆ ಟ್ರೀಟ್ಮೆಂಟ್ ತೊಗೋಬೋದು. ಟ್ರೀಟ್ಮೆಂಟ್ ಅಂದರೆ ಯೂಶ್ವಲಿ ಸರ್ವೈಕಲ್ ಕ್ಯಾನ್ಸರ್ ಬಂದಾಗ ಆ ಜಾಗನ ನಾವು ತೆಗೆದಾಕಬೇಕಾಗತ್ತೆ. ಅಂದರೆ ಸರ್ಜರಿ ಮಾಡಿ ಸರ್ವಿಕ್ಸ್ನ ರಿಮೂವ್ ಮಾಡಬೇಕಾಗ್ಬೋದು, ಅಥವಾ ಯೂಟ್ರಸ್, ಅದ್ರ ಪಕ್ಕ ಆರ್ಗನ್ಸು, ಕೀಮೋಥೆರಪಿ, ರೇಡಿಯೋಥೆರಪಿ, ಇದೆಲ್ಲ ಯಾವ ಸ್ಟೇಜಲ್ಲಿದೆ ಆ ಸ್ಟೇಜ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈ ವಿಡಿಯೋ ಮುಖಾಂತರ ಮೇನ್ ಏನು ಅಂದರೆ ಎಷ್ಟಾಗುತ್ತೋ ಅಷ್ಟು ಇದ್ರ ಬಗ್ಗೆ ಜಾಗ್ರತೆ ಜನಕ್ಕೆ ಗೊತ್ತಾಗಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮಗೆ ಗೊತ್ತಿದ್ದವರಲ್ಲಿ ಈ ವಿಡಿಯೋನ ಶೇರ್ ಮಾಡಿ, ಸೊ that ಅವ್ರಿಗೂ ಕೂಡ ಇದ್ರ ಬಗ್ಗೆ ಎಷ್ಟು ಮಟ್ಟಕ್ಕೆ ಬೇಕೋ ಅಷ್ಟು ಮಾಹಿತಿ ಅವ್ರಿಗೆ ಸಿಗಲಿ ಅಂತ ಅಂದ್ಕೊತೀನಿ. Thank you.